ವಿಡಿಯೋದಲ್ಲಿ. ಈ ದಿನದ ವಿಡಿಯೋದಲ್ಲಿ ಯಾವ ಒಬ್ಬ ಮನುಷ್ಯನಿಗೆ ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಉಂಟಾಗುತ್ತೆ ಅನ್ನೋ ಮುಂಚೆ ಏನಾದರೂ ಸೂಚನೆಗಳು ಲಭ್ಯವಾಗ್ತಾವ? ಆ ಸೂಚನೆಗಳು ಲಭ್ಯವಾಗುವುದಾದರೆ ಯಾವ್ಯಾವ ರೂಪದಲ್ಲಿ, ಯಾವಾಗ, ಯಾವ ರೀತಿಯಾದಂಥ ಸೂಚನೆಗಳು ಮನುಷ್ಯನಿಗೆ ಲಭ್ಯವಾಗ್ತಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾರಿಗೆ ಈಗಲೇ ಲಭ್ಯ ಆಗುತ್ತೆ, ಆಗ ಲಭ್ಯ ಆಗುತ್ತೆ ಎಂಬತಕ್ಕಂಥದ್ದು ಬದುಕಿರ್ತಕ್ಕಂಥ ಮನುಷ್ಯರನ್ನ ನೀವು ಕೇಳಿದ್ರೆ ಗೊತ್ತಾಗೋದಿಲ್ಲ. ಬದಲಿಗೆ ಯಾರ ಮನೆಗಳಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಒಂದು ಗುಂಪು ಅಥವಾ ಒಂದು ಕುಟುಂಬ ಈಗ ವಾಹನದಲ್ಲಿ ಹೋಗ್ತಾ ಇರುತ್ತೆ, ಒಂದು 5-6 ಜನ ಎಲ್ಲೋ ಪ್ರವಾಸನೋ ಯಾತ್ರೆನೋ ಪಿಕ್ನಿಕೋ ಏನೋ ಒಂದು ಹೋಗ್ತಾ ಇರ್ತಾರೆ, ಅವಘಡ ಆಗುತ್ತೆ. ಇನ್ನು ವಯಸ್ಸಿರುತ್ತೆ, ಆಯಸ್ಸಿರುತ್ತೆ, ಅದು ಗುಂಪು. ಯಾರೋ ಒಬ್ಬ ವ್ಯಕ್ತಿಗೆ ಆ ರೀತಿ ಆಗುತ್ತೆ ವ್ಯಕ್ತಿ. ಇಂತಹ ಜನಗಳಿಗೇನು ಅಕಾಲ ಮೃತ್ಯು ಪ್ರಾಪ್ತಿಯಾಗಿದೆ, ಸುತ್ತೋಗ್ಬಿಟ್ಟಿದ್ದಾರೆ. ಅವರು ಮುಂಚಿತವಾಗಿ ಯಾವುದಾದ್ರೂ ಒಂದು ವಿಷಯವನ್ನ ಮನೇಲಿ ಹೇಳಿರ್ತಾರೆ, ಏನೋ ಒಂಥರ ಹೀಗಾಗ್ತಾ ಇದೆ, ಇಂಥದ್ದೇನೋ ಒಂದು ಸೂಚನೆ ಲಭ್ಯ ಆಗ್ತಾ ಇದೆ, ಈ ರೀತಿ ಆಯ್ತು, ಮನೆ ಮುಂದ್ಗಡೆ ಹೇಗಾಯ್ತು, ಹಾಗಾಯ್ತು, ಹೀಗಾಯ್ತು, ಏನಾದ್ರೂ ಒಂದು ಹೇಳಿರ್ತಾರೆ. ವಿಡಿಯೋದಲ್ಲಿ ವಿಷಯ ಹೇಳ್ತೇನೆ, ಅದನ್ನು ತಗೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಸೂಚನೆಗಳು ಕೂಡ ಮನುಷ್ಯನಿಗೆ ಲಭ್ಯವಾಗ್ತಾವೆ. ಹಾಗಾದ್ರೆ ಎಲ್ಲಾ ಮನುಷ್ಯನಿಗೂ ಕೂಡ ಸೂಚನೆ ಲಭ್ಯ ಆಗ್ತಾವ? ಇದು ಒಂದು ಮಟ್ಟಕ್ಕೆ ಹೌದು, ಇನ್ನೊಂದು ಮಟ್ಟಕ್ಕೆ ಇಲ್ಲ. ಹೌದು ಇಲ್ಲ, ಇದನ್ನ ಹೇಗೆ ಪತ್ತೆ ಮಾಡೋದು? ಯಾರಿಗಾದ್ರೆ ಈ ರೀತಿಯಾಗಿ ಆಗತ್ತೆ? ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಎಂತಹ ಮನುಷ್ಯನಾದ್ರೂ ಕೂಡ ಒಂದು ಮೃತ್ಯು ಎಂಬತಕ್ಕಂಥದ್ರ ಬಗ್ಗೆ ಅವಶ್ಯವಾಗಿ ಆ ಮನುಷ್ಯನಿಗೆ ಅಥವಾ ಅವರ ಕುಟುಂಬ, ಆ ಮನುಷ್ಯ ಜಾಗೃತ ಇಲ್ಲ ಅಂದ್ರೆ ಆ ಕುಟುಂಬದ ಮನುಷ್ಯರಿಗಾದ್ರೂ ಕೂಡ ಸೂಚನೆ ಸಿಗುತ್ತೆ. ಅಂತಿಮ ಸ್ಥಿತಿ ಅದೊಂದು ರೀತಿಯಾಗಿ. ಇಲ್ಲಿ ಅವ ಮನುಷ್ಯನಿಗೆ ಅಕಾಲ ಮೃತ್ಯು ಪ್ರಾಪ್ತಿಯಾಗುತ್ತೆ ಅಂದ್ರೆ, ಈಗ ಗುಂಪಿನ ಬದಲಿಗೆ ವ್ಯಕ್ತಿಗಳಿಗೆ ತಗೊಳ್ಳೋಣ ಅಂತ. ಆ ಮನುಷ್ಯನ ಜೀವ ಎಂಬತಕ್ಕಂಥದ್ದೇನಿದೆ ಅದು ಯಾವುದೇ ವಸ್ತುಗಳನ್ನ ನಿಖರವಾಗಿ ನೋಡ್ತಾ ಇರೋದಿಲ್ಲ. ಭೂಮಂಡಲಕ್ಕೆ ಸಂಬಂಧಪಟ್ಟಂತಹ ಎದುರಿಗೆ ಕಾಣ್ತಕ್ಕಂತಹ ವಸ್ತು, ಮನುಷ್ಯ, ಆಹಾರ ಏನೇ ಆಗಿರ್ಬೋದು, ನೀರು, ಗಾಳಿ, ಬೆಳಕು, ಚಲನಚಿತ್ರಗಳು, ಇಷ್ಟವಾಗಿರ್ತಕ್ಕಂತಹ ಚಲನಚಿತ್ರಗಳು, ಹಾಡುಗಳು, ಆಟಗಳು, ಮನೋರಂಜನೆಗೆ ಸಂಬಂಧಪಟ್ಟಂತ ವಿಷಯ ಏನೇ ಆಗಿದ್ರು ಕೂಡ ಆ ಜೀವಾತ್ಮ ಸಮಾಧಾನದಿಂದ ನೋಡೋದಿಲ್ಲ. ಇದು ಮೊದಲನೇ ಲಕ್ಷಣ.
ಯಾವ ಜೀವಾತ್ಮ ಇರುತ್ತೆ, ಮನುಷ್ಯನಿಗೆ ಗೊತ್ತಾಗದೇ ಇರ್ಬೋದು, ಅವನು ಆಂತರಿಕವಾಗಿ ಬಾಹ್ಯವಾಗಿ ಎರಡು ರೀತಿಯಲ್ಲೂ ಜಾಗೃತ ಆಗಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಮೇಲ್ಮುಖವಾಗಿ ಮನುಷ್ಯನಿಗೆ ತಿಳಿಯೋದಿಲ್ಲ, ಈಗ ನನಗೆ ಈ ತರ ನನ್ನ ಜೊತೆ ಹೀಗಾಗ್ಬೋದು ಆಗಾಗ್ಬೋದು ಅಂತ. ಆದ್ರೆ ಆಂತರಿಕವಾಗಿರ್ತಕ್ಕಂಥ ಜೀವಾತ್ಮ ಏನಿದೆ, ನೀವು ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ವಿಶ್ರಾಂತಿ ಪಡಿತಕ್ಕಂಥ ಸಂದರ್ಭದಲ್ಲೂ ನೀವು ಕೂತ್ಕೊಂಡು ಏನೋ ಒಂದು ಚಿತ್ರನ ನೋಡ್ತಾ ಇದ್ದೀರಿ ಅಥವಾ ಯಾವುದೋ ಒಂದು ಕಾರ್ಯಕ್ರಮನ ನೋಡ್ತಾ ಇದ್ದೀರಿ ಅಂತ ಅನ್ಕೊಳ್ಳಿ ಟಿವಿನಲ್ಲೇನೆ. ಆದ್ರೆ ಸುತ್ತಮುತ್ತ ಏನೇನ್ ಘಟನೆಗಳಾಗ್ತಾ ಇರ್ತವೆ ಅದನ್ನ ನಿಮ್ಮ ಜೀವಾತ್ಮ ಸೆನ್ಸ್ ಮಾಡ್ತಾ ಇರುತ್ತೆ, ಅಬ್ಸರ್ವ್ ಮಾಡ್ತಾ ಇರುತ್ತೆ. ಆ ಕಾರಣಕ್ಕೆ ಏನಾಗುತ್ತೆ ಅಂದ್ರೆ, ಯಾವ ಜೀವಾತ್ಮ ಇರುತ್ತೆ ಆ ದೇಹದ ಜೀವಾತ್ಮಕ್ಕೆ ಮುಂಚಿತವಾಗಿ ಗೊತ್ತಾಗುತ್ತೆ ಈ ದೇಹವನ್ನು ತೊರಿತಕ್ಕಂಥ ಸಮಯ ಬಂದಾಗಿದೆ ಅಂತ. ಹಾಗಾಗಿ ನಿಟ್ಟುಸಿರು ಬಿಡ್ತಕ್ಕಂಥದ್ದು, ಆಕಾಶವನ್ನ ನೋಡ್ತಕ್ಕಂಥದ್ದು, ಅಥವಾ ಭೂಮಂಡಲವನ್ನ ಏನೋ ಒಂದ್ ರೀತಿ ನೋಡ್ಬೋದು, ಆದ್ರೆ ಆ ನೋಟ, ಆ ಮನಸ್ಥಿತಿ ಒಂದ್ ರೀತಿಯಾಗಿ ವಿಚಿತ್ರ ಸ್ಥಿತಿ ಇರುತ್ತೆ. ಯಾಕೆಂದ್ರೆ ಇಲ್ಲಿ ಋಣ ಮುಕ್ತಾಯ ಆಗ್ತಾ ಇದೆ ಅಂತ ಗೊತ್ತಾಗ್ಬಿಡುತ್ತೆ ಅದಕ್ಕೆ ದೇಹದ ರೂಪದಲ್ಲಿದ್ದು. ಅದರಿಂದಾಗಿ ಕುಟುಂಬ ವರ್ಗದವರ ಜೊತೆಗೂ ಕೂಡ ಹೆಚ್ಚಿನ ಮಾತಿರೋದಿಲ್ಲ, ಮಾತುಕತೆಗಳು ಕೂಡ ಕಡಿಮೆ ಇರ್ತಕ್ಕಂಥದ್ದು. ಆ ಜೀವ ಭಾವದಿಂದಾನೂ ಕೂಡ ವ್ಯಕ್ತಪಡಿಸ್ಲಿಕ್ಕೂ ಆಗೋದಿಲ್ಲ, ಭಾವದಿಂದ ಇರ್ಲಿಕ್ಕೂ ಕೂಡ ಆಗೋದಿಲ್ಲ. ಏಕೆಂದ್ರೆ ಜೀವಗಳಿಗೆ ಗೊತ್ತಿದೆ ಇದೊಂದು ತಾತ್ಕಾಲಿಕ ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ಅವರವರ ಕರ್ಮಾನುಸಾರವಾಗಿ ಪಾತ್ರಧಾರಿಗಳು ಅಂತ. ಹಾಗಾಗಿ ಯಾವ ಜೀವಕ್ಕೆ ಇನ್ನು ಮೋಹ ಇರುತ್ತೆ, ಎಲ್ಲ ಜೀವಾತ್ಮ ಈಗಿರೋದಿಲ್ಲ, ಯಾವ ಜೀವಾತ್ಮಗಳಿಗೆ ಮೋಹ ಇರುತ್ತೆ, ಮದುವೆಯಾಗಿ ಮಕ್ಕಳಿದ್ರೆ, ಹೆಂಡತಿ ಇದ್ರೆ, ಗಂಡ ಇದ್ರೆ, ಆಸ್ತಿ ಪಾಸ್ತಿ ಮಾಡಿದ್ರೆ, ಯಾವ್ದಾದ್ರು ಕಷ್ಟಪಟ್ಟು ಏನಾದ್ರೂ ಸಂಪಾದನೆ ಮಾಡಿದ್ರೆ, ಅದ್ರ ವ್ಯವಹಾರ ಆಗ್ ಚೆನ್ನಾಗಿ ನಡೀತಾ ಇದ್ರೆ ಏನಾಗುತ್ತೆ, ಜೀವ ಆ ಕಡೆ ದಿಕ್ಕಿಗೆ ಸಾಗ್ತಾ ಹೋಗುತ್ತೆ. ಆ ಕಾರಣ ಏನಾಗುತ್ತೆ, ಮೊದಲೇ ಇದ್ಕಿದ್ದಾಗೆ ದುಃಖ, ಇದ್ಕಿದ್ದಾಗೆ ಸಂಕಟ, ಇದ್ಕಿದ್ದಂಗೆ ಅಲ್ಲಲ್ಲೇ ಕೂತ್ಕೊಳ್ಳೋದು, ಈ ಎಲ್ಲ ಲಕ್ಷಣಗಳು ಕಂಡು ಬರುತ್ತೆ. ಆಹಾರ ಸೇವನೆಗೆ ಮನ್ಸಿರೋದಿಲ್ಲ. ಎಂಥ ಚೆನ್ನಾಗಿರ್ತಕ್ಕಂಥ ಆಹಾರ, ಏನು ಜಗಳ ಇಲ್ಲ, ಏನು ಸಮಸ್ಯೆ ಇಲ್ಲ, ಯಾವ ಕಾರಣಗಳೇ ಇಲ್ಲ. ಆದ್ರೂ ಆ ಮನುಷ್ಯನಿಗೆ ಒಂದ್ ರೀತಿಯಾಗಿ ವೇದನೆ, ಸಂಕಟ, ಏನೋ ಒಂಥರ ಜೀವನದಲ್ಲಿ ಬಾಧೆ ಆದಂಗೆ ಆಗ್ತಾ ಇದೆ, ಏನೋ ಒಂಥರ ನೋವಾಗ್ತಾ, ಸಂಕಟ ಆಗ್ತಾ ಇದೆ, ಈ ತರ ಹೇಳ್ತಕ್ಕಂಥದ್ದು ಇರುತ್ತೆ. ನಂತರದಲ್ಲಿ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಅವರ ಜೀವಕ್ಕೆ ಯಾವ್ದಾದ್ರು ರೂಪದ ಆಪತ್ತುಗಳು, ಇದು ಒಂದು ಲಕ್ಷಣ. ವಿಶೇಷವಾಗಿ ಪ್ರಕೃತಿಗೆ ಸಂಬಂಧಪಟ್ಟಂತೆ ಅದು ಪೂರ್ಣ ಪ್ರಕೃತಿಯನ್ನು ಕೂಡ ಆ ಮನುಷ್ಯನ ಮೇಲ್ಮುಖವಾಗಿ ಗೊತ್ತಾಗ್ತಾ ಇರಲ್ಲ, ಅದ್ರ ಜೀವಾತ್ಮ ಗೊತ್ತಾಗ್ತಾ ಇರುತ್ತೆ.
ಒಂದು ಪ್ರಕೃತಿಯನ್ನು ಕೂಡ ಏನೋ ಒಂದು ವಿಚಿತ್ರ ದೃಷ್ಟಿಕೋನದಲ್ಲಿ ನೋಡ್ತಕ್ಕಂಥ ಭಾವ ಇರುತ್ತೆ. ಇಲ್ಲ ಈಗ ಆ ಮನುಷ್ಯನಿಗೆ ಏನಾದ್ರೂ ಒಂದು ಆ ಸ್ಥಿತಿಗಳು ಲಭ್ಯ ಆಗ್ತಾವೆ ಅಂದ್ರೆ, ಮನೆಯಲ್ಲಿದ್ದಾಗ್ಲೂ ಅಷ್ಟೇ ಒಂದ್ ರೀತಿಯಾಗಿ ಕೈಕಾಲು ನಡ್ಗೋದು, ಜೀವ ಒಂದ್ ರೀತಿ ಡವ ಡವ ಅಂತಕ್ಕಂಥದ್ದು, ಹೃದಯ ಒಂದ್ ರೀತಿಯಾಗಿ, ಮತ್ತೆ ಮನುಷ್ಯನಿಗೆ ಇದ್ದಕ್ಕಿದ್ದಂತೆ ಬೆವರು ಬರೋದು, ಸುಸ್ತಾದಂತೆ ಆಗೋದು, ಕಣ್ಣಲ್ಲಿ ನೀರು ಇಳಿತಕ್ಕಂಥದ್ದು, ಕಣ್ಣೀರು, ಮತ್ತೆ ದದ್ಗದ ಧ್ವನಿ, ಧ್ವನಿನಲ್ಲಿ ಒಂದ್ ರೀತಿಯಾಗಿ ಸರಳ ಮತ್ತು ಇಂಪುತನ ಎಂಬುದು ಇರೋದಿಲ್ಲ, ಗದ್ಗದವಾಗಿರುತ್ತೆ ಧ್ವನಿ. ಈ ಲಕ್ಷಣಗಳು ಆ ಮನುಷ್ಯನ ಜೀವಾತ್ಮ ಪ್ರಕಟವನ್ನ ಪಡಿಸ್ತಾ ಇರುತ್ತೆ. ಆದ್ರೆ ಕೆಲವರು ಪತ್ತೆ ಮಾಡ್ತಾರೆ, ಕೆಲವರು ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಂತರದಲ್ಲಿ ಈ ಪ್ರಾಣಿಗಳಲ್ಲಿ ಕಾಗೆ ಏನಾದ್ರೂ ಬಂದು ನತ್ತಿಗೆ ಸರಿಯಾಗಿ, ತಲೆ ನತ್ತಿ, ಸಹಸ್ರಾರ ಚಕ್ರ ಅಂತ ನಾವೇನ್ ಹೇಳ್ತೇವೆ, ಆ ನತ್ತಿಗೆ ಸರಿಯಾಗಿ ಬಂದು ಕುಕ್ಕಿದ್ರೆ ತಲೆ ನತ್ತಿಗೆ, ಆಗ ಆ ಮನುಷ್ಯನಿಗೆ ಅಕಾಲ ಮೃತ್ಯು ಪ್ರಾಪ್ತಿ ಇರುತ್ತೆ ಅಂತ. ನಂತರದಲ್ಲಿ ಹಾವುಗಳು ಎದುರಾದ್ರೆ ದಾರಿಯಲ್ಲಿ ಕಚ್ಚಾಡ್ತಕ್ಕಂಥದ್ದು, ಅದು ಕೂಡ ಮನುಷ್ಯನ ದೇಹಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು ಅಂತ. ಮತ್ತು ಅಕಾಲ ಮೃತ್ಯುವಿಗೆ ಸಂಬಂಧಪಟ್ಟಂತೆ ಸೂಚನೆಗಳಾಗೋದಾದ್ರೆ, ಯಾವುದು ನಿಮ್ಮ ಪಿತ್ರಾರ್ಜಿತ ಸ್ವತ್ತಂತೆ ನಿಮ್ಮ ಕುಟುಂಬ ವರ್ಗದಿಂದಲೂ ಪೂಜಿಸ್ಕೊಂಡು ಬಂದಿರುತ್ತೆ. ಅದು ಕಳಸ ಆಗಿರ್ಬೋದು, ಮೂರ್ತಿ ಆಗಿರ್ಬೋದು, ಚಿತ್ರಪಟಗಳಾಗಿರಬಹುದು, ದೀಪಗಳಾಗಿರ್ಬೋದು, ಯಾವುದೋ ಕಾರಣಕ್ಕೆ ಬಿದ್ದು ಒಡೆದೋಗ್ತಕ್ಕಂಥದ್ದು. ಅದು ನಿಮ್ಮ ತಂದೆ ತಾಯಿ ಮಾತ್ರ ಅಲ್ಲ, ನಿಮ್ಮ ಅಜ್ಜ ಅಜ್ಜಿ ಹಿಂದಿಂದಾನು ಪೂಜಿಸ್ಕೊಂಡು ಉಳಿಸ್ಕೊಂಡು ಬಂದಿರತಕ್ಕಂಥದ್ದು. ಅದು ದಿಢೀರನೆ ಬಿದ್ದು ಒಡೆದೋಗ್ತಾವೆ ಅಂದ್ರೆ ಅದು ಆ ಕುಟುಂಬದಲ್ಲಿ ಇರ್ತಕ್ಕಂಥ ಯಾವುದೋ ಒಂದು ಜೀವಕ್ಕೆ ಅವಶ್ಯವಾಗಿ, ಅದು ಮುಖ್ಯ ಜೀವ, ಕುಟುಂಬದ ಮುಖ್ಯಸ್ಥರು ಯಾರಾದ್ರೂ ಅವರಿಗೆ ಹಾನಿ ಆಗ್ತಕ್ಕಂಥ ಸೂಚನೆ ಆಗಿದೆ. ಅದು ಅಕಾಲ ಮೃತ್ಯುವಿಗೂ ಕೂಡ ಸಂಕೇತವನ್ನ ತೋರಿಸುತ್ತೆ. ಇದ್ಕಿದ್ದಾಗೆ ಮನೆಗೆ ಯಾವುದಾದ್ರೂ ಹಾವುಗಳು ನುಗ್ಗಿದ್ರೆ ಅಥವಾ ಜೇನು ಹುಳುಗಳು ದಂಡು ದಂಡಾಗಿ ಮನೆ ಒಳಗಡೆ ದಾಳಿ ಮಾಡಿದ್ರೆ ಈ ಲಕ್ಷಣಗಳೆಲ್ಲವೂ ಕೂಡ, ಜೊತೆಗೆ ಕೆಂಪು ಇರುವೆಗಳು ಮನೆಯ ಯಾವ ಭಾಗದಲ್ಲಾದ್ರೂ ಸರಿಯೇ ಉತ್ಪನ್ನವಾಗುದಂದ್ರೆ ಒಳಗಡೆ ಇದ್ದು ಬಂದ್ಬಿಡ್ತಕ್ಕಂಥದ್ದು, ಮನೆ ಒಳಗಡೆ ಎಲ್ಲ ಹರಿದಾಡ್ತಕ್ಕಂಥದ್ದು, ಅದಕ್ಕೆ ಚೆಂದಿಗೆ ಅಂತ ಕರೀತಾರೆ. ಆ ಇರುವೆ ಕಡಿದ್ರೆ ಆ ಕಡ್ತ ಉರಿ ತಡ್ಕೊಳ್ಲಿಕ್ಕಾಗೋದಿಲ್ಲ, ಅಷ್ಟು ನೋವು ಬಾಧೆ ಇರುತ್ತೆ.
ಇವುಗಳೇನಾದ್ರೂ ಕಂಡು ಬಂತು ಅಂದ್ರೆ ಒಂದು ದುಷ್ಟಶಕ್ತಿ ಆಗಮನ, ಇರುವೆ, ಆ ಕೆಂಪು ಇರುವೆ ಕಂಡು ಬಂದ್ರೆ. ಎರಡನೇದು ಜೇನುಹುಳುಗಳು ಬಂದ್ರೆ ಗುಂಪುಗಟ್ಟಲೆ ಜನ ದಾಳಿ ಮಾಡಿ ಜೀವಕ್ಕೆ ಹಾನಿ ಮಾಡ್ತಾರಂತ. ಆಸ್ತಿಪಾಸ್ತಿ, ಹಣ, ಐಶ್ವರ್ಯ ಏನ ಕಾರಣಕ್ಕಾಗಿರ್ಬೋದು, ಹೆಸರು ಬರೋದಿಲ್ಲ ಇದರಲ್ಲಿ. ಒಟ್ಟಿಗೆ ಕಣ್ಣಿಗೆ ಕಾಣ್ತಕ್ಕಂಥದ್ದು ಏನಾದ್ರು ಕಿತ್ಕೊಳ್ಳಿಕ್ಕೆ, ವ್ಯವಹಾರ ಮಾಡ್ತಾ ಇದ್ರು ಕೂಡ ಅದನ್ನ ನಷ್ಟ ಮಾಡ್ಲಿಕ್ಕೆ, ಆಸ್ತಿ ಪಾಸ್ತಿ ಕಿತ್ಕೊಳ್ಳಿ. ಹಾವುಗಳು ಬಂದ್ರು ಕೂಡ ಅಷ್ಟೇ, ಯಾವುದು ಶತ್ರುಗಳು ದಾಳಿ ಮಾಡ್ಲಿಕ್ಕೆ ಸಿದ್ಧರಿದ್ದಾರೆ ಅಂತಾನೆ ಅರ್ಥ. ಹಾಗೆಯೇ ಗೋವುಗಳು ಕೂಡ ಮನುಷ್ಯ ಸಾಕ್ತಕ್ಕಂಥ ದಾರಿನಲ್ಲಿ ಬಂದು ಕದನವನ್ನ ಮಾಡಿದರೆ, ಗೋವುಗಳು ದಾರಿಯಲ್ಲಿ ಬಂದು ಕದನವನ್ನ ಮಾಡಿದರೆ ಅದು ಕೂಡ ಮನುಷ್ಯನಿಗೆ ಅಕಾಲ ಮೃತ್ಯುವಿನ ಸಂಕೇತವನ್ನು ವ್ಯಕ್ತಪಡಿಸುತ್ತೆ. ಅಂದ್ರೆ ಮುಂದೆ ಬಾಧೆ ಇದೆ ಎಂತಕ್ಕಂಥ ಸಂಕೇತವನ್ನು ವ್ಯಕ್ತಪಡಿಸುತ್ತೆ. ಇದು ಒಬ್ಬ ಮನುಷ್ಯನಿಗಾಯ್ತು. ಮನುಷ್ಯನಿಗೆ ಇನ್ನೂ ಹಲವಾರು ರೀತಿಯಾದಂಥ ಸೂಚನೆಗಳು ಲಭ್ಯ ಆಗ್ತವೆ. ಈಗ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಸೂಚನೆಗಳು, ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಸೂಚನೆಗಳಿದ್ದರೆ ವಿಶೇಷವಾಗಿ ಸ್ವಪ್ನ ಬೀಳ್ತಕ್ಕಂಥದ್ದಾಗುತ್ತೆ. ಈಗ ಏಕ ವ್ಯಕ್ತಿಗೆ ಆ ಮನುಷ್ಯನಿಗೆ ಬೇರೆ, ಆ ಮನುಷ್ಯಗೂ ಕೂಡ ಅಕಾಲ ಮೃತ್ಯು ಇದೆ, ಸ್ವಪ್ನಗಳು ಬೀಳ್ತಾ ಇಲ್ಲ ಅಂತ. ಆದ್ರೆ ಗುಂಪುಗಳು ಆಗ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಒಂದು ಕುಟುಂಬ ಏನಾದ್ರೂ ಎಲ್ಲಾರು ಒಂದು ಪ್ರವಾಸ ಹೋಗುತ್ತೋ, ಏನ್ ಹೋಗುತ್ತೋ, ಎಲ್ಲಿಗೆ ಹೋಗುತ್ತೋ ಬರುತ್ತೋ, ಮದ್ವೆ ಕಾರ್ಯಕ್ಕೆ ಹೋಗ್ತಾರೋ, ಎಲ್ಲಿಗೆ ಹೋಗ್ತಾರೋ, ದೇವಸ್ಥಾನಕ್ಕೆ ಹೋಗ್ತಾರೋ, ಅದಕ್ಕೆ ಮುಂಚಿತವಾಗಿ ಅವರಿಗೆ ಸ್ವಪ್ನಗಳ ರೂಪದಲ್ಲಿ ಸೂಚನೆಗಳು ಲಭ್ಯವಾಗ್ತಕ್ಕಂಥದ್ದು. ಮತ್ತು ಯಾರಾದ್ರೂ ಕುಟುಂಬದವರಾಗಿರ್ಬೋದು ಅಥವಾ ಹಿತ ಬಯಸ್ತಕ್ಕಂಥ ಹಿತಶತ್ರುಗಳಾಗಿರ್ಬೋದು, ಅವರು ಇದ್ದಕ್ಕಿದ್ದಂತೆ ಪರಿವರ್ತನೆಯಾಗಿ ಕಾಣ್ತಕ್ಕಂಥದ್ದು. ಮಾತಿನಲ್ಲಿ ಕುಟಿಲತೆ, ಮೋಸ, ವಂಚನೆ ಇಂಥ ಅಂಶಗಳೆಲ್ಲ ಕಂಡು ಬರ್ತಕ್ಕಂಥದ್ದು. ಸಾಕಷ್ಟು ವರ್ಷಗಳಿಂದ ವಿಶ್ವಾಸ ಇರುತ್ತೆ, ಆದ್ರೆ ಆ ಸಮಯಕ್ಕೆ ಹಾಗೆ ಕಂಡು ಬರುತ್ತೆ. ಅದೇನಂದ್ರೆ ಮನುಷ್ಯನ ಜೀವಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂಕೇತಗಳಾಗಿರ್ತವೆ. ಹಾಗೆ ನಾನು ಮೊದಲೇ ಹೇಳಿದಂತೆ ಹಾವುಗಳು ಕದನ ಮಾಡ್ತಕ್ಕಂಥದ್ದು, ಪ್ರಾಣಿಗಳು ಒಂದು ರೀತಿಯಾಗಿ ವಿಚಿತ್ರ ಆಚರಣೆ ನಡೆಸ್ತಕ್ಕಂಥದ್ದು, ದಾಳಿ ಮಾಡೋದು ಬೇರೆ, ಅವುಗಳಲ್ಲಿ ವಿಚಿತ್ರ ಆಚರಣೆ ಇದ್ರೆ, ಮತ್ತು ಮಂಗಗಳಾಗಿರ್ಬೋದು ಆಸುಪಾಸಿನಲ್ಲಿ ಬಂದು ಕಿರ್ಚ್ತಕ್ಕಂಥದ್ದು, ಕಾಗೆಗಳು ಕಿರ್ಚ್ತಕ್ಕಂಥದ್ದು, ನರಿ ಕಿರಿಸ್ತಕ್ಕಂಥದ್ದು, ನಾಯಿ ಕಿರಿಸ್ತಕ್ಕಂಥದ್ದು, ಈ ಎಲ್ಲವೂ ಕೂಡ ಅಶುಭ ಸಂಕೇತ, ಅಶುಭ ಶಕುನಗಳು. ಹಾಗಾಗಿ ಈ ತರ ಶಕುನಗಳೇನು ಕಂಡು ಬರುತ್ತೆ, ಅದು ವಿಶೇಷವಾಗಿ ನಾನು ಯಾವ್ಯಾವ ಪ್ರಾಣಿಗಳನ್ನ ಹೇಳ್ದೆ, ಆ ಪ್ರಾಣಿಗಳು ಮನೆ ಮುಂದ್ಗಡೆ ಜಾಗ ಏನಿರುತ್ತೆ, ದಾರಿ ಏನಿರುತ್ತೆ, ಅದರಲ್ಲಿ ಗುಂಡಿಯನ್ನು ತೆಗಿತಕ್ಕಂಥದ್ದು, ಮಣ್ಣಲ್ಲಿ ದಾರಿಯಾಗಿರ್ಬೋದು, ರಸ್ತೆ ಎಲ್ಲಾಗಿರ್ಬೋದು, ಯಾವಾಗ ಈ ರೀತಿಯಾಗಿ ಗುಂಡಿ ತೆಗಿತಕ್ಕಂಥದ್ದು ಮತ್ತು ನಾಯಿಗಳಿದ್ದಂತಹ ಪಕ್ಷದಲ್ಲಿ ರಸ್ತೆಗೆ ತಲೆ ಹಾಕೋದು, ದೇಹದ ಹಿಂದಿನ ಭಾಗವನ್ನ ಮನೆ ಕಡೆ ಬಾಗಿಲ ಕಡೆಗೆ ಹಾಕೋದು, ಇದು ಅಕಾಲ ಮೃತ್ಯುವಿನ ಸಂಕೇತ ಮತ್ತು ತಾಂತ್ರಿಕ ಕ್ರಿಯೆ ಜರುಗಿ ಆತ್ಮಗಳ ಹಾವಳಿಯ ಸಂಕೇತ. ಇದು ನಾಯಿ ಯಾವುದೇ ಕಾರಣಕ್ಕೂ ಕೂಡ ಆ ರೀತಿಯಾಗಿ ಗುಂಡಿ ತೆಗಿತಕ್ಕಂಥ ಕಾರ್ಯವನ್ನು ಮಾಡೋದಿಲ್ಲ. ಇಂತಹ ಸಮಸ್ಯೆಗಳಿದ್ದರೆ ಆ ರೀತಿಯಾದಂಥ ಲಕ್ಷಣಗಳು ಕಂಡುಬರುತ್ತೆ. ಮತ್ತು ಇದ್ದಕ್ಕಿದ್ದ ಹಾಗೆ ಗೋವುಗಳು ಓಡಿಸ್ಕೊ ಬರುವ ರೀತಿಯಾಗಿ ಕಾಣಿಸೋದು ಸ್ವಪ್ನಗಳಲ್ಲಿ, ಅಥವಾ ಯಾವುದೋ ಒಂದು ಕಣ್ಣಿಗೆ ಕಾಣದಿರ್ತಕ್ಕಂಥ ಶಕ್ತಿ ಬರೋದು. ನೀವು ಎಷ್ಟು ತಡೆದ್ರೂ ಕೂಡ ಒಂದಲ್ಲ ಒಂದು ಮಾರ್ಗದಲ್ಲಿ ಯಾವುದಾದ್ರು ನೆಗೆಟಿವಿಟಿ ಉತ್ಪನ್ನವಾಗಿ ನಿಮಗೆ ದಾಳಿಯನ್ನು ಮಾಡ್ತಕ್ಕಂಥದ್ದು. ಇಂಥ ದೃಶ್ಯಾವಳಿಗಳು ಏನು ಕಂಡು ಬರ್ತಾ ಇರ್ತಾವೆ ಸ್ವಪ್ನದಲ್ಲಿ, ಅದೆಲ್ಲವೂ ಕೂಡ ಮನುಷ್ಯನಿಗೆ ಅಕಾಲ ಮೃತ್ಯು ಪ್ರಾಪ್ತಿಯಾಗಲಿಕ್ಕೆ ಸಂಕೇತಗಳು ಮುಂಚಿತವಾಗಿ ಲಭ್ಯ ಆಗುತ್ತೆ. ಹಾಗೆ ಮನೆಗೆ ಸಿಡಿಲು ಹೊಡಿತಕ್ಕಂಥದ್ದು ಮತ್ತು ಹಾಗೆಯೇ ಕಪ್ಪೆ ಬರ್ತಾವೆ, ಒಂದು ರೀತಿಯಾಗಿ ಹಾರೋ ಕಪ್ಪೆ ಅಂತ ಕರೀತಾರೆ. ಆ ಕಪ್ಪೆಗಳು ಮನೆಯನ್ನು ಪ್ರವೇಶ ಮಾಡ್ತಕ್ಕಂಥದ್ದು ಮತ್ತು ತಂತ್ರಮಂತ್ರದ ಸಂಕೇತವಾಗಿ ಕೆಲವು ಪಕ್ಷಿಗಳಿರ್ತವೆ, ವಿಚಿತ್ರ ಮತ್ತು ಅಪಶಕುನದ ಪಕ್ಷಿಗಳು. ಆ ಪಕ್ಷಿಗಳು ಮನೆಯ ಮೇಲೆ ಬಂದು ಕೂರ್ತಕ್ಕಂಥದ್ದು, ಕಿರಿಸ್ತಕ್ಕಂಥದ್ದು, ಕಿಟಕಿ ಆಗಿರ್ಬೋದು, ಬಾಗಿಲುಗಳಾಗಿರ್ಬೋದು, ಅಲ್ಲಿ ಬಂದು ಗೂಡು ಮಾಡ್ತಕ್ಕಂಥದ್ದು, ಅಥವಾ ಕಿಚಿ ಕಿಚಿ ಪಿಚಿ ಪಿಚಿ ಅಂತ ಏನೋ ಅಂತಕ್ಕಂಥದ್ದು ಮತ್ತು ಶೌಚಾದಿ ಕ್ರಿಯೆಗಳನ್ನ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಅಶುಭ ಲಕ್ಷಣ. ಮತ್ತು ಆ ಮನುಷ್ಯನ ವಿರುದ್ಧ ಜೀವಕ್ಕಾಗಿರ್ಬೋದು, ಮಾನಕ್ಕಾಗಿರ್ಬೋದು, ವ್ಯಾಪಾರಕ್ಕಾಗಿರ್ಬೋದು ಕುಟಿಲ ಯೋಜನೆಗಳನ್ನ ನಿರ್ಮಾಣ ಮಾಡ್ತಿರ್ತಕ್ಕಂಥ ಸಂಕೇತವಾಗಿರ್ತವೆ. ವಿಶೇಷವಾಗಿ ಪೂಜೆ ಮನೆಯಲ್ಲಿ ಬೆಳಗ್ತಕ್ಕಂಥ ದೀಪಗಳು ಇದ್ಕಿದ್ದಾಗೆ ಬತ್ತಿನೂ ಚೆನ್ನಾಗಿದೆ, ಎಣ್ಣೆಯೂ ಚೆನ್ನಾಗಿದೆ, ನೀವು ದೀರ್ಘಕಾಲದಿಂದ ಅದನ್ನೇ ಬಳಸ್ತಾ ಇರ್ತೀರ. ಆದರೆ ಕೆಲ ದಿನಗಳಿಂದ ಆ ರೀತಿಯಾಗಿ ದೀಪ ಆರೋಗ್ತಕ್ಕಂಥದ್ದು, ಯಾರು ಸುಮಂಗಲಿಯಾಗಿರ್ತಾರೆ ಅವರಿಗೆ ಕೈಯಿಂದ ಕುಂಕುಮ ಜಾರ್ ಬೀಳ್ತಕ್ಕಂಥದ್ದು, ಚಪ್ಪಲಿಗಳ ಕಳ್ಳತನವಾಗ್ತಕ್ಕಂಥದ್ದು. ದೇವಸ್ಥಾನಗಳಲ್ಲಿ ಹೊರಗಡೆ ನೀವು ಬಿಟ್ಟು ಕಳ್ತನ ಆದ್ರೆ ನಿಮ್ಮ ಪಾಪಗರು ಒಂದು ಕಳೆಯುತ್ತಂತ, ಕಂಟಕ ಕಳೆಯುತ್ತಂತ. ಯಾರು ಚಪ್ಪಲಿನ ಹೊತ್ಕೊಂಡು ಹೋಗ್ತಾರೆ ಅವರಿಗೆ ನಿಮ್ದು ಯಾವ್ದಾದ್ರು ದೋಷ ಇದ್ರೆ ಅದನ್ನು ಅವ್ರ ಜೊತೆಗೆ ತಗೊಂಡು ಹೋಗ್ತಾರೆ, ಅದಕ್ಕೇನು ವ್ಯಥೆ ಪಡ್ಬೇಡಿ. ಆದ್ರೆ ಮನೆಯಲ್ಲಿದ್ದವು ಕಳ್ತನವಾದ್ರೆ ಅದು ಹಾನಿಕಾರಕ. ಮತ್ತು ನೀವು ಯಾವಾಗಲೇ ಚಪ್ಪಲಿಗಳನ್ನ ತಂದು ಬಿಡ್ತಾ ಇದ್ರೆ ಆ ಸಂದರ್ಭದಲ್ಲಿ ಚಪ್ಪಲಿ ಏನಾಗಿದೆ, ತಲ್ಕಣಕ ಆಗ್ತಕ್ಕಂಥದ್ದು.
ಉಲ್ಟಾ ಉಲ್ಟಾ ಆಗ್ತಕ್ಕಂಥದ್ದು, ಯಾವಾಗ ಬಿಟ್ರು ಅಷ್ಟೇ ಎಸ್ತಾಗೆ ಅಥವಾ ಉಲ್ಟಾ ಬೀಳ್ತಕ್ಕಂಥದ್ದು. ಇದೆಲ್ಲವೂ ಕೂಡ ಮನುಷ್ಯನ ಮೇಲೆ ತಾಂತ್ರಿಕ ಕ್ರಿಯೆ ಜರುಗಿದೆ ಮತ್ತೆ ಅಕಾಲ ಮೃತ್ಯುವಿಗೆ ದಾರಿ ಆಗ್ತಾ ಇದೆ ಅಂತ. ಅದು ಸಡನ್ ಆಗಿ ಆಗೋದಿಲ್ಲ ಚಪ್ಪಲಿದು, ಅಂದ್ರೆ ಮನುಷ್ಯನ ಮೇಲೆ ತಾಂತ್ರಿಕ ಕ್ರಿಯೆ ಆಗಿದೆ ಅಂತ ಅರ್ಥ. ಅದು ಹಂತ ಹಂತವಾಗಿ ಮನುಷ್ಯನ ಜೀವಕ್ಕೆ ಹಾನಿ ಮಾಡ್ತಕ್ಕಂಥ ವಿಧಾನವನ್ನ ನಿರ್ಮಾಣ ಮಾಡ್ತಾ ಇದೆ. ಆ ಜೀವ ಆತ್ಮಗಳ ಹಾವಳಿಗೆ ತುತ್ತಾಗಿದೆ ಅಂತ ಅರ್ಥ. ಈ ರೀತಿಯಾಗಿ ಕುಟುಂಬ ವರ್ಗಕ್ಕಾಗಿರಬಹುದು ಅಥವಾ ಏಕ ವ್ಯಕ್ತಿಗಾಗಿರಬಹುದು ಸೂಚನೆಗಳು ಲಭ್ಯ ಆಗ್ತದೆ. ದಾರಿಲಿ ಹೋಗುವಾಗ ಪಕ್ಷಿಗಳೇ ಬಂದು ನಿಮಗೆ ಮುಖಕ್ಕೆ ಹಿಂಗೆ ಬಡ್ಚೋದು, ಮತ್ತು ಯಾವುದಾದ್ರೂ ಶಾಂತವಾಗಿರ್ತಕ್ಕಂತಹ ಗೋವು ಕೂಡ ಬಂದು ಗುದ್ದತಕ್ಕಂತಹ ನಡೆ ಮಾಡ್ತಕ್ಕಂಥದ್ದು. ಅದು ದುಷ್ಟಶಕ್ತಿ ಇದ್ರೆ ಆ ರೀತಿಯಾಗಿ ಆಗತ್ತೆ. ಆದ್ರೆ ಅಕಾಲ ಮೃತ್ಯುವಿಗೆ ಸಂಬಂಧಪಟ್ಟಂತೆ ಅವುಗಳು ಏನಾದ್ರೂ ಆ ಹಸುವಿನ ಅಥವಾ ಗೋವುಗಳೇ ಇರ್ತಾರೆ, ಅವಕ್ಕೆ ತೊಂದರೆ ಕೊಟ್ರೆ ಏನಾದ್ರು ಕಿರ್ಚ್ಕೊಂಡ್ರೆ, ಯಾಕೆಂದ್ರೆ ಮನುಷ್ಯನ ದೇಹದಲ್ಲಿ ಆ ರೀತಿ ಆಕ್ಟ್ ಮಾಡ್ತಾರೆ, ಅಂತ ಸಂದರ್ಭದಲ್ಲಿ ದಾಳಿ ಮಾಡ್ತಕ್ಕಂಥದ್ದು ಇರುತ್ತೆ. ಈ ಥರದ್ದು ಯಾವುದಾದ್ರು ಘಟನೆ ಆಗಿರುತ್ತೆ. ಇದು ಮೇಜರ್ ಸಂಕೇತ ಅಲ್ಲ, ಅದಕ್ಕೆಲ್ಲ ಸಮಯದಲ್ಲಿ ಆಗ್ತಕ್ಕಂಥ ಸಂಕೇತ. ಹಾಗಾಗಿ ಯಾವುದೇ ವಾಹನಗಳು ಇದ್ಕಿದ್ದಾಗೆ ನೀವು ಹೊಸದಾಗಿರ್ಬೋದು, ಅವು ಇದ್ಕಿದ್ದಾಗೆ ಹಾಳಾಗ್ತಕ್ಕಂಥದ್ದು, ಮತ್ತು ಹಾಗೇನೆ ಸ್ಟಾರ್ಟ್ ಆಗದೆ ಇರ್ತಕ್ಕಂಥದ್ದು, ಅಥವಾ ನಿಮ್ಮ ಸಂಪರ್ಕಕ್ಕೆ ದುಷ್ಟ ಜನಗಳ ಕೆಲಸ ಅಂತಾನೆ ಬೇಕಾದ್ರೆ ನೀವು ನೌಕರಿನೇ ಕೊಡ್ತಾ ಇರಿ, ಅಥವಾ ಬಿಸ್ನೆಸ್ಸೇ ಮಾಡ್ತಾ ಇರಿ, ಅಥವಾ ನೀವು ಯಾವುದೇ ಒಂದು ಕಾಂಟ್ರಾಕ್ಟೇ ಮಾಡ್ಕೊಂಡಿರ್ಬೇಕಾದ್ರೆ ಜನ ಜೊತೆ, ನಿಮ್ಮ ಜೊತೆಗೆ ದುಷ್ಟ ಜನಗಳ ಸಂಪರ್ಕ ಆಗ್ತಾ ಇದೆ ಅಂತ ಅಂದಂಥ ಪಕ್ಷದಲ್ಲಿ ನೀವು ಎಚ್ಚೆತ್ಕೋಬೇಕು. ಅದೆಲ್ಲವೂ ಕೂಡ ಆ ಮನುಷ್ಯನ ಕುಟುಂಬದ ವ್ಯಕ್ತಿಯ ಅಕಾಲ ಮೃತ್ಯುವಿಗೆ ಕಾರಣ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.